ಲೇ, ಮಾಡುವೆ ಫೋನ ಉನ್ಗೆ?
ಫೋನ್ ಮಾಡ್ಬಿಟ್ಟು ಮಾತಾಡ್ನಿವ ನಾನು ಹೇಳ್ತಲ್ಲ ನಿನಗೆ ಮಾಡಿದೆ ಬರೋಕಿಲ್ಲ ಅಂತ ಅಂತ. ಕೈಲೇ ಫೋನ್ ಇಸ್ಕೊಳ್ಳೋಳು ನಿಮ್ಮವ್ವ. ಬರೀ ದೂರದಲ್ಲೇ ಹೇಳ್ತಾವಳೆ. ಬೇಡ ನನಗೆ ಬೇಡಕತ್, ನಾನು ಮಾತಾಡಕ್ಕಿಲ್ಲ, ನಾನು ಮಾತಾಡಕ್ಕಿಲ್ಲ, ಏನು ಮಾತು ಮಾತಾಡೋನಿ ಅಂತ. ಏನು ದುರಂಕಾರ ಏನು ಕಮ್ಮಿಯಾಗಿ ಬಂದಿದ್ದು ಸಾಕಪ್ಪ. ಏನು ನೀನು ಹಂಗೆ ಅವರು ಹಂಗೆ ಕಣ. ಅಲ್ಲ, ಮಗಳ ಮನೆಗೂ ಕೂತ್ಕೊಬಿಟ್ಟು ಹಿಂಗೆ ಆಡ್ತಾ ಕುಂತಾಳ ಸರಿಯಾ? ಇಲ್ಲಿ ಹೊಸಿ ಟಮಾಟೆ ಹಣ್ಣನ್ನ ಗಿಡನ ನೆಡ್ಸದ ಅಂದ್ರೂ ಆಳುಗಳು ಸಿಗ್ತಾ ಇಲ್ಲ. ಮೆಣಸಿನ್ಕಾಯಿ ಸಸಿ ನೆಡ್ಸಕ್ಕೂ ಆಳು ಸಿಗ್ತಿಲ್ಲ. ಹೆಂಗೆ ಮಾಡೋದಂತಾನೆ ಗೊತ್ತಾಯ್ತಿಲ್ಲ ಕಂತ ಹೋಗಿ ಅತ್ತಾಗೆ ತಲೆ ಕೆಟ್ಟೋದಂಗೆ ಆಯ್ತದೆ. ನೀವು ಎಲ್ಲಕ್ಕಿಂತ ಹೆಚ್ಚು ಕೆಲಸ ಇದ್ದಾಗಲೇ ಏನಾರು ಕಿತಾಪತಿ ಉತ್ಪತ್ತಿ ಮಾಡೋದು. ಬಾಕಿ ಟೈಮಲ್ಲಿ ಸುಮ್ಮನೆ ಇರ್ತೀರಿ. ಏನು ಇಲ್ದ ಟೈಮಲ್ಲಿ ಕೆಲಸ ಅದಲ್ಲ. ಈಗ ಹೋಗ್ಬೇಕಾಗಿತ್ತು ಅವ್ರಿಗೂ ಒಂದು ನೆವೆ ಸಿಕ್ಕರು ಸಾಕು ಅಂತ ಕಾಯ್ತಿದ್ರು ಹೋಗೋಕ್ಕೆ. ಈಗ ಒಂದು ನೆವೆ ಆಯ್ತಲ್ಲ, ಅದಕ್ಕೆ ಅವ್ರಂಗೆ ಹೋಗೋದು. ನೀನು ಅದಕ್ಕಿಂತ ಹೆಚ್ಚಾಗಿ ಆಡ್ತೀಯ ನೀನು. ಅಯ್ಯೋ ಹೋಗಪ್ಪ, ಏನಾರು ಮಾಡ್ಕೊಳತ್ತಾಗೆ. ನಿಮ್ಗೆ ಕುಟ್ಟೆ ಯಾರು ಹೊಡ್ದಾಡೋರು ನಮ್ಗೆ ಆಯ್ಕಿಲ್ಲ ಹೊಡ್ದಾಡಕ್ಕೆ ಕತ್ತೆ. ಸುಮ್ಮನೆ ಒಳೆ ಏ ನೀವೇ ಸರಿ ಅತ್ತಾಗೆ. ಅಯ್.
ಏನ್ಲೇ, ಏನು ಗಡಿಯ ನೀನು? ಏನೋ ಅವತ್ತು ಮಾತಾಡ್ಬಿಟ್ಟೆ. ಹೆಂಗೆ ಮಾಡೋದೀಗ? ನಾನು ಬೇರೆ ಹೊಸಿ ಸಾಲ ಮಾಡ್ಕೊಬಿಟ್ಟಿನಿ 1 ಲಕ್ಷವ. ಏನು ಕೂతుಕ್ ಬರ್ತದೆ ಕಲೆ, ಏನು ಜೀವ ತೆಗಿತಾ ಕೂತಾರೆ. ಹತ್ತಿನ ತಿಂದು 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 ಓಡಾಡಕ್ಕೆ ಬಿಡಕ್ಕಿಲ್ಲ.
ಯಾರ ಸಲ ಮಾಡಿದೀಯ 1 ಲಕ್ಷವ? ಓ, ನೀನು ಸರಿ ಕದ್ದು ಬಿಡು. ಮನೆ ಉದ್ಧಾರ ಮಾಡಕ್ಕೆ ಅಂತ ಇದೀಯ ನೀನು? ಮನೆ ಹಾಳು ಮಾಡಕ್ಕೆ ಅಂತ ಇರೋದಕ್ಕಂತ ಹಾಕು.
ಏ, ಸುಮ್ ಕೂತ್ಕೋ, ಬಾಯ್ ಮುಚ್ಕೊಂಡು ನೀನು. ಅಲ್ಲ, ಹೆಂಗೆ ಹೇಳ್ತಾಳೆ ನೋಡಲ್ಲಿ. ಹಂಗಲ್ಲ ಕಲೆ ನಾನು ಹೇಳೋದು, ದಡ್ಡ ದಡ್ಡಿ ಹೆಂಗೆ ಆಡ್ಬೇಡ ನೀನು. ನಿನಗೆ ತಾನೇ ಕೊಟ್ಟಿದ್ದು, ಈಗ ತಿರ್ಗಾ ಮಾತಾಡ್ತೀಯಲ್ಲ ನೀನು.
ಯಾರ ತಾವ್ ಹೇಳ್ತಾ ಇದೀರಿ ನೀವು ಹೇಳಿ?
ಹಾಂ, ಸುಜಾತನ್ ತಾವು.
ಓ ಅವಳ, ನಾನು ಇನ್ಯಾರ ತಾವು ಮಾಡ್ಕೊಬಿಟ್ಟಿದ್ದೀರೇನೋ ಅಂತಿದ್ದೆ.
ಮೊದಲೇ ನಾನು ಸಾಲ ಮಾಡಕ್ಕಿದ್ರಕ್ಕೆ ಹೋಯ್ತಿದ್ದೆ ಸಾಲ ಮಾಡಕ್ಕೆ ನಾನು. ಅಲ್ಲ ಕಲೆ, ಅದೇನು ಮಾಡಿದೆ 1 ಲಕ್ಷ ರೂಪಾಯಿ?
ಏನೋ ಎದೆ ಮೇಲೆ ಹಾಕೊಂಡು ಹೋದ್, ನಾನು ಬದಿ ಮೇಲೆ ಹಾಕೊಂಡು ಹೋದ್ನಾ? ನೀವು ಒಳ್ಳೆ ಸರಿ ಬಿಡಿ. ಅಲಕಂಡ್ರಿ, ನಾನೇನು ಮಾಡ್ಕೊಂಡು ಹೋದೆ? ಮನೆ ಭಂಗ ಮಾಡೀವ್ನಿ.
ಏನು ಮಾಡ್ತಿದ್ಯಾ ದುಡ್ಡ ಒಂದು ಗೊತ್ತಿಲ್ಲ ತಗೆ. ಅಲ್ಲ, ಪಾರ್ಟಿ ದುಡ್ಡ ತಂದು ತಂದು ಕೆಲಸದ ದುಡ್ಡು ಕೊಡ್ತೀನಿ. ಸೊ ಯಾವ್ದಕ್ಕೋ ಬೇಕು ಅಂದ್ಬಿಟ್ಟು ಇಸ್ಕೊ ಬಂದೆ ಸುಜಾತ ಮುಡುಗಿದ್ರೆ ಆ ದುಡ್ಡು ಅದಕ್ಕೆ ಇದಕ್ಕೆ ಅಂತ ಖರ್ಚಾಯ್ತು ಅಂತ ಇದೆಯೇ. ಹಿಂಗಾದ್ರೆ ಜೀವನ ಮಾಡೋದು ಹೆಂಗೆ ನಾವು? ಹೆಂಗೆ ಬದುಕೋದು ಬಾಳೋದು ಹೇಳು? ಏನು ನಾವೇನು ನನ್ ಕೇಳ್ತದಲ್ಲ ಹಂಗನ್ನುವೆ ನೀನು?
ನಾನೇನಂತ ಹೇಳನ್ರಿ, ಕೊಡ್ಬೇಕಲ್ವಾ? ಕೊಟ್ಟವ್ರಿಗೆ ಕೊಡ್ಬೇಕು ತಾನೇ. ಅಯ್ಯೋ ಅದೇ ಹೆಂಗೆ ಖರ್ಚಾಯ್ತು ದುಡ್ಡು ಅಂತಾನೆ ಅರ್ಥ ಆಯ್ತಿಲ್ಲ ಕಣ್ರಿ. 1 ಲಕ್ಷ ದುಡ್ಡು ಅದಕ್ಕೆ ಇದಕ್ಕೆ ಅದು ಇದು ಅನ್ಕೊಂಡು ಎಲ್ಲ ಹಾಕುವೆ ಖರ್ಚಲ್ವಾ? ಏನು ಮಾಡಿರಿ? ಯಾರ ತವರಿ ಇಸ್ಸಿ ಕೊಡಿವ್ರಿ, ಇಲ್ಲಾಂದ್ರೆ ಅತ್ತೆ ತವೆ ಇಸ್ಕೊಡಿ ಅತ್ತಾಗೆ ಪೂಜೆ ಮಾಡ್ಬಿಟ್ಟು ಅಂದ್ರೆ ಅತ್ತೆನೂ ಬೇರೆ ಕಳಿಸ್ಬಿಟ್ಟಿದ್ದೀರಲ್ಲ, ಹೆಂಗೆ ಮಾಡಿರಿ ಈಗ?
ಅದೇ ತಲೆ ಚಿಟ್ರು ಬಂದಂಗೆ ಆಗ್ಬಿಟ್ಟದೆ ಕಲೆ ನನಗಂತೂ. ಏನದ ಕೈಲಿ ಕೆಲಸ ಇಲ್ಲ, ಏನಿಲ್ಲ, ಏನು ಮಾಡಬೇಕು ಅಂತಲೇ ಗೊತ್ತಾಯ್ತಿಲ್ಲ. ಅವತ್ತು ಅದು ಏನು ಕೇಳ್ಬೋತು ನನಗೆ ಅವ್ನಿಗೆ ಬೋದ್ಬಿಟ್ಟೆ ನಾನು. ಬೋಯ್ದೋಗಿದ್ರೆ ಈಗ ಹೆಂಗೆ ಗೊತ್ತಾಗೆ ಸರಿಯಾಗಿರೋದು? ಅವ್ವ ಇದ್ರ ಸಿಯ ಸರಾರು ಮೇಸ್ಕೊಬರೋಳಿಗೆ ಅದು ನನ್ನ ತಲೆಗೆ ಕಟ್ಟುವ ಕಟ್ಟಂಗಾಗದೆ ಹೆಂಗೆ ಮಾಡೋದಂತಾನೆ ಗೊತ್ತಾಯ್ತಿಲ್ಲ. ಫೋನ್ ಮಾಡ್ಕೊಡಿಲ್ಲಿ, ಮಾತಾಡ್ತೀನಿ.
ನನ್ನ ಕೈಲೇ ಮಾತಾಡ್ತೀರಾ, ನಿಮ್ಮ ಕೈಲಿ ಮಾತಾಡೋದ ಫೋನಲ್ಲಿ ಅಂತೆ ಮಾತು? ಹೋಗ್ಬಿಟ್ಟು ಬರೋದ ನಡೀರಿ. ಅಲ್ಲಕನ್ ಮರೆ, ನಿಮ್ಮ ಅವ್ವನ್ ಗೊತ್ತಾಯ್ತಿಲ್ವಾ? ಏನು ಮಗಳು ಮನೆ ಎಷ್ಟು ದಿವ್ಸ ಇರೋಕ್ಕಾಗದಂತೆ? ಎಷ್ಟು ದಿವ್ಸ ಇರೋಕ್ಕಾಗದು ಹೇಳು? ಓ, ಏನು ಒಳ್ಳೆ ಏನು ನಾ ಅಲ್ಲೇ ಇರ್ಸ್ಕೊಳ್ಳಂಗೆ ಹೇಳ್ತಾಳಲ್ಲ ನಿನ್ ತಂಗಿ, ಅಲ್ಲೇ ಇರ್ಸ್ಕೊಬಿಡೋಳಂಗೆ.
ಓ, ದುಡ್ಡದ ಕೈಲಿ 3 ಲಕ್ಷ ದುಡ್ಡು ಮಡಿಕೊಂಡವಳೆ, ಇಸ್ಕೊಬೋದಲ್ಲ ಅನ್ನೋದು ನಾಟಕ ಆಡ್ತಿರೋದಕ್ಕೆ ತಾಕೋಳು. ದುಡ್ಡು ಬೇಕಾದ್ರೆ ಏನು ಬೇಕಾದ್ರೆ ಹೇಳ್ತೀನಿ ಬಿಡ್ತಾಳೆ ಅವಳು.
ಅಯ್ಯೋ ಕಾಣೆ ಕಣಪ್ಪ ತಗೆ. ಏನು ನೋಡು, ನಾವು ಎಷ್ಟೇ ಸತ್ಯವಾಗಿದ್ರು ಆ ನಿಂಗಮ್ಮ ಹೊಸಿ ಬೈರಿಲ್ಲ ಕಣ್ರಿ. ಅವಳಿಗೆ ನಾನೇನು ಮಾಡಕ್ ಹೋಗಿದ್ದೆ ನಾನು? ಹೆಂಗೆ ಹೆಂಗೆ ಮಾತಾಡಿದ್ಲು ಗೊತ್ತಾ ಗುರ್ಸಟಿ ಅವಳು?
ಏನಲ್ಲವಮ್ಮ?
ನಾನು ನಮ್ಮ ಅತ್ತೆ ಹಿಂಗೆ ಹೊಂಟೋಗೋದಲ್ಲ ಅಂತ ಹೊತ್ಕೊ ಹೋದೆ. ಹಂಗೆ ಹೊಸಿ ಬೇಜಾರಾಗಿಲ್ಲ. ಅಯ್ಯೋ ಅತ್ತೆನೇ ಇಲ್ವಲ್ಲ ಅನ್ಕೊಂಡು ಅಷ್ಟೊಂದು ಬೇಜಾರಾಗ್ಬಿಟ್ಟು ನಾವು ಹಿಂಗೆ ಹೋಗೋದೆ ಕಣಮ್ಮ. ಫೋನ್ ಮಾಡ್ರು ಮಾತಾಡ್ತಿಲ್ಲ, ಬರೋಕಿಲ್ರಮ್ಮ ಅಂದರೆ ನೆಮ್ಮದಿ ಕೊಡಕ್ಕಿಲ್ಲ. ಅಮ್ಮನಿಗೆ ಇದ್ದಾಗ ಈಗ ಯಾಕೆ ಬಂದಿದ್ದೀಯ ನೀನು ಕೇಳಕ್ಕೆ, ಹೋಗು ಹಂಗೆ ಹಿಂಗೆ ಅನ್ಕೊಂಡು ಕೈಲಿ ಬೈಲಿ ಅಂತ ಮಾತಾಡ್ತಾರಲ್ರಿ. ನೋಡಿ ಹಂಗೆಲ್ಲವ ಸಾತ್ರ ಸಿಕ್ತೆ ಅಂದ್ಬಿಟ್ಟು ಹಂಗೆಲ್ಲ ಮಾತಾಡ್ತಾರಲ್ಲ ಸರಿ ಅವರು.
ಮಾತಾಡ್ಕತಾರೆ ಯಾರು ಹೆಂಗಾರ ಹಾಳ್ಬಿದ್ದೋಲಿತ್ತಾಗೆ ಅವ್ರ ಮಾಮೂಲಿ ಅಮ್ಮಂದು ಯಾವಾಗಲೂ ಹಂಗೆ ಅಲ್ವ, ಸುಮ್ಮನೆ ಇರತ್ತಾಗೆ. ನನಗೆ ಬರಿಲ್ಲ ಯಾವಾರದೇ ತಲೆ ಕೆಟ್ಟೋಗದೆ. ಇನ್ನೂ 15 ತಿಂಗಳು ಕೆಲಸ ಇಲ್ಲ ಕಲೆ, ಹೆಂಗೆ ಮಾಡೋದು ಮನೆ ಬಂಗವ?
ಅಲ್ಲ ನೀವೊಳ ಸರಿ ಬಿಡಿ, ಸಂಘ ಕಟ್ಬೇಡ್ದ್ರಿ. ನಾನು ಮಂಗಳವಾರ ಬುಧವಾರ ಗುರುವಾರ ಅನ್ಕೊಂಡು ವಾರ ಪೂರ್ತಿ ಸಂಘಗಳವೆಲ್ಲ ಕಟ್ಬೇಡ್ದ, ಹೆಂಗ್ ಮಾಡೋದು? ನೀನು ಕಟ್ಟಕ್ಕಿಲ್ಲ, ಅಚ್ಚುಕಟ್ಟಾಗಿ ಕ್ಲಿಯರ್ ಮಾಡ್ಬಿಡಪ್ಪ.
ಯಾವ ಸಂಘಗಳು ಯಾವಾಗಲೂ ತಗೊಂಡಿದ್ದು ಸಂಘಗಳ? ಏನು ನಾನು ಕಟ್ಟಿ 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 ಸಾಯ್ತಾ ಕುಂತೀನಿ ಕಂತ ಹೋಗತ್ತಾಗೆ. ಏನು ಯಾವ ಪಾಟಿ ಸಂಘಗಳು ಮಾಡ್ಕೊಂಡಿದ್ದೀಯೋ ಕಾಣೆಕತ್ ಹೋಗೋದು, ಯಾವಾಗ ಸೈನ್ ಹಾಕ್ಸ್ಕೊಂಡಿಯೋ, ಅದು ಯಾವ ಮೈದಲ್ಲಿ ಸಂಘಗಳು ತಗೊಂಡು ಹಿಂಗೆ ಹೊಟ್ಟೆ ಉರ್ಸ್ತಾ ಇದೀಯೋ ನನ್ನ? ನಾನು ಇರಲಿ ಅಂತ ಮಾಡಿದ್ಯಾ ಕಣೆ, ಇರಬೇಡ್ದು ಅಂತ ಮಾಡಿದ್ಯಾ ಕಣೆ ನೀನು ಅತ್ತಾಗೆ. ಹೋಗತ್ತಾಗೆ, ಯಾವ ಬಡ್ಡೆದನ್ ಬೇಕು ಅತ್ತಾಗೆ.
ಯಾಕಂದ್ಮರೇ ಇದೇ ನಿಂಗಂತ ಇದ್ದೀನಿ ನೀನು ತಕಲ್ದನೆಯ ನೀನು ಜವಾಬ್ದಾರಿಗಳು ನಿಭಾಯಿಸ್ಕೊಂಡು ಹೋಗಿದ್ರೆ ನಾನೇ ತಕತ್ತಿದ್ದೆ. ಚಿನ್ನ ಮಗಿಗೆ ಕಿವಿ ಚುಚ್ಚಿಸ್ತೋ, ಕತ್ಕೊಂಡು ಸರ ಮಾಡಿಸ್ತೋ, ಬರ್ತಡೇಲಿ ಅವೆಲ್ಲ ಹಂಗೆ ಅದಾವ, ಹಂಗೆ ಅದಾವ ಹೇಳು.
ದುಡ್ಡೆಲ್ಲ ನೀ ಏನು ಮಾಡ್ತಿದ್ದಿಲ್ಲ ನೀನು? ಸುಜಾತಂತ ಇಸ್ಕೊಂಡಿದ್ದು 1 ಲಕ್ಷ ಪತ್ತೆ ಇಲ್ಲ. ಮತ್ತೆ ಸುಜಾತಂತ ದುಡ್ಡು ಇಸ್ಕೊಂಡಾಗ ಚೈನ್ ಮಾಡ್ತೀನಿ ಮಗಿಗೆ ಏನು ಬಿಡ್ತಾನೆ ನೀನು ಮಾಡ್ತಿದ್ದು?
ಅಯ್ಯೋ ಅದ, ಅಯ್ಯೋ ಏನು ಚಿನ್ನ ಎಷ್ಟು ರೇಟ್ ಆಗಂತ ನಿಮ್ಗೇನು ಗೊತ್ತು? ಆಗ ಅಲ್ಲಿ ಮಾಡ್ಸಕ್ಕೆ ಹೋದ, ಇವು ನನವು ಮುರಿದೋಗಿದ್ವಲ್ಲ ವಾಲೆ ಹಾಕ್ಬಿಟ್ಟು ನಾನೊಂದು ಜೊತೆ ತಕೊಂಡೆ, ಅಲ್ಲಿ ಸರಿ ಆಯಿತು.
ಅರ್ಜೆಂಟ್ ಆಗಿತ್ತ ನೀನು ತಗೊಳಕ್ಕೆ? ನಮ್ಮ ಕಷ್ಟ ನಮಗೆ ಏನು ಹಿಂಗೆ ಹೊಟ್ಟೆ ಉರ್ಸಿರೋ ಕಣಕನವತ್ತಾಗೆ.
ಸರಿ ಬಿಡಿ, ನೀವೇ ನಿಮ್ಮ ಕಾರ್ಯ ಕೆಲಸನೇ ಮಾಡ್ಬೇಕಾ? ಇನ್ನು ಯಾವ ಕೆಲಸ ಆದ್ರೂ ಹಾಕಿಲ್ವಾ? ಒಳ್ಳೆ ಚೆನ್ನಾಗಿ ಆಡ್ತಿದ್ದೀರಿ ನೀವೇ.
ಅಯ್ಯೋ ಸುಮ್ ಕೂತ್ಕಲೇ, ತಲೆ ಕೆಟ್ಟೋದಂಗಾಯ್ತು ನನಗೆ. ಇನ್ನು ಯಾವ ಕೆಲಸ ಮಾಡಕ್ಕೆ ಬಂದ ನನಗೆ? ಅದೇ ಆ ಕಾಲದಿಂದನೂ ಮಾಡಿ ಅಭ್ಯಾಸ ಆಗಿರಲಿಲ್ಲ, ಬೇರೆ ಕೆಲ್ಸಕ್ಕೆ ಹೋಗಿ ಬೇಜಾರಾಯ್ತದೆ.
ಈಗ ಹೆಂಗೆ ಮಾಡ್ಬೇಕು ಅಂದ್ಕೊಂಡಿದ್ದೀರಿ, ಹಂಗೆ ಕೂತ್ಕೊಂಡಿರಾ?
ಅದಕ್ಕೆ ಹೆಂಗೆ ಮಾಡೋಣ ಅಂತ ತಲೆನೇ ಹೊಟ್ಟೆ ಇಲ್ಲ. ಒಂದು ಅಂಗಡಿ ಗಿಂಗಡಿ ಹಾಕಬಿಡೋಣ. ಸುಬ್ಬಣ್ಣನ ಹೋಟ್ಲು ನೋಡಿದ್ರೆ ಖುಷಿ ಆಯ್ತದೆ ಕಲೆ. ಏನು ಹೊಸಿ ಜನ ಎಲ್ಲ ಗಿಜ್ಜು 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 ಗಿಜ್ಜಿ ಅಂತದೆ. ಏನು ಒಂದು ದಿವಸಕ್ಕೆ ಒಂದು 10,000ನೇ ಮಾಡ್ತಾ ಇದ್ದಾನೋ ಹೆಂಗೋ ಪುಣ್ಯಾತ್ಮಾತಾಗೆ.
ಅವ್ರು ಮಾಡ್ತಾವೆ, ನೀನು ನೋಡ್ತಾ ಕೂತ್ಕೊ ನೀನು. ಬರೀ 1 ಲಕ್ಷದಲ್ಲಿ ಗೊತ್ತಾಗ್ತಾರೆ ಅಲ್ಲವ ಅವರು ಇಂಪ್ರೂವ್ ಆಗಿದ್ದು. ಈಗ ಎಲ್ಲ ಬಂಡವಾಳ ಅದು ಇದು ಅಂತ ಹಾಕೊಂಡು ಹೆಂಗಿದ್ದರು, ಹೆಂಗ್ ಮಾಡ್ಕೊ ಹೋದಾರೋ ನೋಡಿದ್ರೆ ಹೊಟ್ಟೆಲ್ಲ ಊರ್ದಂಗೆ ಆಯ್ತದೆ.
ಕಾಡಕ್ಕಂತೂ ಹೋಗವತ್ತಾಗೆ. ಅದಕ್ಕೆ ನಾನು ಹಂಗೆ ಏನಾರೇ ಹೋಟ್ಲು ಪಟ್ಲು ಮಡಿಕೊಳದ ಚಿಕ್ಕದಾಗಿ ಅಂತ ಆಸೆ ಮಾಡ್ತೇವ್ನಿ. ದುಡ್ಡಿಲ್ವಲ್ಲ, ಹೆಂಗೆ ಮಾಡೋದು? ಇದೇ ಸಮಯದಲ್ಲಿ ಬೇರೆ ಅವ್ನು ಬೇರೆ ನಿಷ್ಠುರ ಮಾಡ್ಕೊಬಿಟ್ಟಿನಿ, ಇಲ್ಲಾಂದ್ರೆ ಇಸ್ಕೊಬೋದಾಗಿತ್ತು.
ಏನಿಲ್ಲ ಕತೆ, ಬನ್ನಿ ಹೋಗ್ಬಿಟ್ಟು ಬರೋದ ಕರ್ಕೊಂಡು ಹೋಗ್ಬಿಟ್ಟು ತಪ್ಪಾಯ್ತು ಏನೋ ಅವತ್ತು ಗಾಚಾರಗಳಿಗೆ ಸರಿಯಾಗಿದ್ದಿತ್ತಿಲ್ವಂತೆ, ಯಾರೋ ಮಾಟ ಮಾಡಿಸ್ಬಿಟ್ಟಿದ್ರಂತೆ, ಹೋಗಿ ಕಟ್ಟು ಹೊಡ್ಸ್ಕೊ ಬಂದು ಅಂದ್ಬಿಟ್ಟು ಏನೇನೋ ಹೇಳ್ಬಿಟ್ಟು ಹೋಗಿ ಕರ್ಕೊ ಬರೋದ ನಡೀರಿ. ಕಾರ್ಯವಾಸಿ ಕತೆ ಕಾಲು ಕಟ್ಟು ಅಂತ ಇನ್ನೇನು ಮಾಡಿರಿ?
ಸರಿ ಹೋಗ್ಬಿಟ್ಟು ಬಂದ್ರು ಸರಿ, ಕರೆದಕ್ಕೆ ಬಂದ್ರು ಸರಿ, ಬರ್ನಿಲ್ಲ ಅಂದ್ರೆ ಹೆಂಗೆ ಮಾಡೋದು?
ಯಾಕೆ ಬರಕಿಲ್ಲ ಅನ್ನೋದು? ಕರ್ಕ ಬರಕಾಯ್ತದ ನಡೀರಿ, ಏನೇನಾದ್ರು ಹೇಳ್ಬಿಟ್ಟು.
ಸರಿ ನಡಿಯತ್ತಾಗೆ. ನಾನು ಹಾಳಾದ್ ಬಿಟ್ಟಿದ್ದೆ, ಯಾಕಾರ ಹಂಗೆ ಮಾತಾಡೋದು ಅನಿಸ್ತದೆ ಕಣ್ಲೆ. ಸುಮ್ಮನೆ ಹೂನ ಈಗ ನೋಡಿದ್ರೆ ಹೂವಿಲ್ದೋದಕ್ಕೆ ಆಳ್ಗಳು ಪತ್ತೆ ಮಾಡೋಕತ್ತಿಲ್ಲ, ತಲೆ ಕೆಟ್ಟೋದಂಗೆ ಆಗದೆ ಹೋಗತ್ತಾಗೆ. ಥೂ, ಹೆಂಗಾರ ಮಾಡಿ ಊರು ಪೂಜೆ ಮಾಡಿ ದುಡ್ಡು ಕಿತ್ಕೊಬಿಡ್ಬೇಕಲ್ಲ. ಕಿತ್ಕೊಂಡು ಹೆಂಗೋ ಒಂದು ಹೋಟ್ಲ್ ಹಾಕೊಂಡತ್ತಾಗೆ ಹೆಂಗೋ ಜೀವನ ಮಾಡ್ಕೊಂಡು ಹೋಗ್ಬೋದು. ಅವ್ನಿಗೆ ಇನ್ನೇನು ಬೇಕು? ಮನೆ ಏನು ಏನು ಇಟ್ಟು ಬಟ್ಟೆಗೆ ಏನು ತೊಂದರೆ ಮಾಡಿದವು? ಏನು ತೊಂದರೆ ಮಾಡಿದವು ಹೇಳು?
ಅಚ್ಚುಕಟ್ಟಾಗಿ ಇಟ್ಕೊ ಹೋಯ್ತದಪ್ಪ ಹಂಗಂತ ಹೇಳ್ಬಿಟ್ಟು ಪದ್ಮನ್ಗೂ ಯಾಕೋ ಯಾರ ಕಣೇನೋ ಮಾಡಿಸ್ಬಿಟ್ಟಿದ್ರು, ಅದಕ್ಕೆ ಹಿಂಗೆಲ್ಲ ಆಗದೆ ಅಂತ ಏನೋ ಹೇಳ್ಬಿಟ್ಟದಾಗೆ ನೀನು ಹೇಳಂಗೆ ಓ ಕರ್ಕ ಬಂದ್ಬಿಡಕೈತದ ನಡಿಯತ್ತಾಗೆ. ಆಯ್ಕಿಲಕನ ಇಲ್ಲಿ ಅವು ಇಲ್ದಾರೆ ಆಯ್ಕಿಲಕತ್ತೆ ಅಲ್ವಾ?
ಹ್ಞೂ ಅಂಕಲ್, ಸುಮ್ಕಿರಿ ನೀವು. ಒಳ ತೋಟಿಯಾಗಿ ಮಾತಾಡೋದು ಕಲಿಬೇಕು. ಏ, ಸುಮ್ಮನೆ ಲೆಕ್ಕಾಚಾರ ಇಲ್ದಾಗ ಮಾತಾಡೋದು ಒಂದು ಚೆನ್ನಾಗಿ ಕಲ್ತಿದೀಯ ನೀನು. ನೋಡೋಗ ಸುಬ್ಬನ ಹೆಂಗೆ ಮಾಡ್ತಿದ್ದನು. ಏನು ಹಂಗೆ ಮಾಡ್ತಾರಲ್ಲ ಮರಿಯ, ಈಗ ಕುಡ್ಕೊಂಡು ಇಸ್ಪಿಟ್ ಹಾಕೊಂಡು ಚೆಂಗುರು ಹೊಡ್ಕೊಂಡು ನಿಂತಿದ್ದ. ಏನು MLA DC ಹೆಂಗೆ ಸಂಪಾದನೆ ಮಾಡ್ತಾ ಕುಂತಾನೆ ಕಣ್ ಹೇಳತ್ತಾಗೆ. ಏನು ಹೊಸಿಯ, ಏನು ಹೊಸಿ ಯಾ ಹೊತ್ತ ನೋಡು, 12 ಗಂಟೆ ರಾತ್ರಿ ಗಂಟೆ ನಿಂತಿರ್ತಾರೆ ಅಲ್ಲಿ. ಅಯ್ಯಪ್ಪ, ಅದು ಏನಾರು ಟೀ ಕಾಫಿ ಕುಡ್ದವ್ರ ಕಣ, ಅದು ಏನು ಬೋಡ ತಿಂದವ್ರ ಕಡೆ. ಆಮೇಲೆ ಇವು ಮಾದೇವ ಬೇರೆ ಮೈಸೂರಲ್ಲಿ ಅಂತೆ ಒಳ್ಳೊಳ್ಳೆ ಪದಾರ್ಥ ತಂದನಂತೆ, ಅದು ಗೊತ್ತಾಗ್ಬಿಟ್ಟದಲ್ಲ. ಎಲ್ರೂ ಯಾವ ಹೋಟ್ಲಿಗೆ ಹೋಗೋದು, ಯಾರ ಹೋಟ್ಲಿಗೆ ಹೋಯ್ಕಿಲ್ಲ. ಹಂಗೆ ಸಂಪಾದನೆ ಮಾಡಕ್ಕೆ ಹಂಗೆ ಬಟ್ಟೆ ಆಡ್ತಾರೆ ಅಂತ ನೋಡಿದ್ರೆ ನಮಗೆ ಹೊಟ್ಟೆಗೆ ಬೆಂಕಿ ಬಿದ್ದಂಗೆ ಆಯ್ತದೆ. ನಮ್ಮ ಪರಿಸ್ಥಿತಿ ನೋಡು, ಇದ್ದಂಗೆ ಇವಿ. ಅಯ್ಯೋ, ಎಲ್ಲ ನಮ್ಮ ಮನೆ ಬರತ್ತಾಗೆ, ಸುಮ್ಮನಿರತ್ತಾಗೆ.
ಅಯ್ಯೋ ಬುಡ್ಲೆ ಆಯಿತು, ತಲೆಗೆಡ್ಸ್ಕೊಳಕ್ ಹೋಗ್ಬೇಡ, ಎಲ್ಲ ಸರಿ ಆಯ್ತದೆ. ನಡಿ ಮತ್ತೆ ಹೋಗ್ಬಿಟ್ಟು ಬರೋದ.
ಹಾಂ, ಸರಿ ಆಯಿತು, ಬನ್ನಿ ಹೋಗ್ಬಿಟ್ಟು ಬರೋದ ಮತ್ತೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.